ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ, ಬಾರ ನನ್ನ ಬಂಗಾರಿ ಹೋಗಬಾಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲ ಬೈತನ ಮಾಸ್ತರ ನಿನ್ನ ಎದಿ ಸಿಡಿರ, ಎರಡಕ್ಷರ ನಿನ್ನ ಹತ್ತಿರ, ನಿನ್ನ ಎರಡಕ್ಷರ ನಿನ್ನ ಹತ್ತಿರ. ನಾ ಡ್ರೈವರ ನೀ ನನ್ನ ಲವ್ವರ, ಏ ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ, ಲಾ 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 ಲಾ.
तेरे रश्के कमल तुझे पहली नजर अपना दर से मिलाई मजा आ गया। तेरे रश्के कमल तुझे पहली नजर अपना दर से मिलाई मजा आ गया। ನಿನ್ನ ಸಲುವಾಗಿ ಆದರ ಹೋಗಲಿ ಜೀವ, ಒಟ್ಟ ಅನಬೇಕ ಗೆಳತೀನಿ ನನಗ ಮಾವ. ನಾನ ಕಲತಿಲ ಸಾಲಿ ದಿನ ಮಾಡತಿನ ಕೂಲಿ, ನಿನ್ನ ಚಿಂತ್ಯಾಗ ನಿನ್ನ ಚಿಂತ್ಯಾಗ ಟ್ಯಾಕ್ಟರ್ದಾಗ ಹೊಡಿತನ ಜೋಲಿ.
ಬಂದ್ರ ಮಮ್ಮನ ಬುಲೆಟ್ ಗಾಡಿ ಕೆಳ ಪಟ್ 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 ಕೆಳ ಪಟ್ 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 ಪಟ. ಏ nataka ಹೊದರ್ತರ nataka ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ದಡ್ಡ. ಕೆಳ ಮಾಮ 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 ಬುಲೆಟ್ ಮಾಮ ಮಾಮ ಕೆಳ ಮಾಮ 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 ಬುಲೆಟ್ ಮಾಮ.
ಬಂದ್ರ ಮಾವನ ತ್ರಿಪಲ್ ಪೈ ಗಾಡಿ ಬಂದ್ರ ಮಾವನ ತ್ರಿಪಲ್ ಪೈ ಗಾಡಿ ಟರಪುರ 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 ಆ ಟರಪುರ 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 ಟರ. nataka ಹುಡುಗಿಯರ ಪಿಕ್ಕಿ ಪಿಕ್ಕಿ ನೋಡ್ತಾರ ಮನದಾಗ ಈ ದಡ್ಡ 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 ಮನದಾಗ ದಡ್ಡ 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 ದಡ್ಡ.
ಉಟ್ಟುಕೊಂಡ ಪತಲ್ಲ ಮಟ್ಟಿಕೊಂಡ ಚಪ್ಪಲ್ಲ ಜಿಗಿದ ಬರ ನಮ್ಮ ಹೆತ್ತಲ್ಲ ಅಮ್ಮಾಜಿ ಕರಿ ಕತ್ತಲ ಅಮ್ಮಾಜಿ ಕರಿ ಕತ್ತಲ. ಉಟ್ಟುಕೊಂಡ ಪತ್ತಲ್ಲ ಮಟ್ಟಿಕೊಂಡ ಚಪ್ಪಲ್ಲ ಜಿಗಿದ ಬರ ನಮ್ಮ ಹೆತ್ತಲ್ಲ ಅಮ್ಮಾಜಿ ಕರಿ ಕತ್ತಲ ಅಮ್ಮಾಜಿ ಕರಿ ಕತ್ತಲ.
ಚು ಚು ಅಣ್ತೈತಿ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಟ ಮ್ಯಾಲ ಒಟ್ಟ ಬರವಲ್ತು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ನೋಡಾಕ ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳು ಅಡ್ಡ, ಸಿಗದ ಬಾಂದ್ರ ಒಟ್ಟ ಬರವಳ್ಳು ಮ್ಯಾಗಿನ ಒಡ್ಡ.
ಕೊನೆಗ ಮಂಜ ಮಂಜದ ಮ್ಯಾಗ ಹೋರಿ ಹೊರೆ ಮೇಲೆ ನಾ ಪಾರಿ ಜೊತ್ತಾಡತ ನಿನ್ನ ಹೋರಿ ಜೊತ್ತಾಡತ ನಿನ್ನ ಹೋರಿ. ಕೊನ್ಯಾಗ ಮಂಜ ಮಂಜದ ಮ್ಯಾಗ ಹೋರಿ ಹೋರಿ ಮೇಲೆ ನಾ ಪಾರಿ ಜೊತ್ತಾಡತ ನಿನ್ನ ಹೋರಿ ಜೊತ್ತಾಡತ ನಿನ್ನ ಹೋರಿ.
ತುರನೂರ ಹೋರಿ ನಂದ ಹಾಯತತಿ, ಕೋಡ ಚುಚ್ಚಿ ನಿನ್ನ ಲಂಗ ಅರಿಯತತಿ.
ಹೌದ್.
ತುರನೂರ ಹೋರಿ ನಂದ ಹಾಯತತಿ, ಕೋಡ ಚುಚ್ಚಿ ನಿನ್ನ ಲಂಗ ಅರಿಯತತಿ. ಕೆಂಪನ ಲಂಗ ತೈತಿ.
ಅಲ್ಲ ಮಾಮ, ಕಾಣಿಗೆ ನಾ ಮಂಜಗ್ಯಾವನ?
ಮಾಡ್ದೇವಲ್ಲ, ಈಗ ತೋರಿಸ್ತೀನಿ ಬಿಡ.
ಅಲ್ಲ, ಕೆಂಪು ಲಂಗ ಹಾಕೊಂಬಂದೇನ, ಬಿಳಿ ಲಂಗ ಹಾಕೊಂಬಂದೇನ? ಇಲ್ಲ.
ಯಾವ್ದ್ರ ಯಾಕೆ ಹೊಲ್ತ ಲಂಗ ಲಂಗನಲ್ವ
ಅಯ್ಯ, ಕಲರ್ ಬೇರೆ ಅಲ್ಲ.
ಎಷ್ಟ್ ಹೊಲಸದಿರಿ.
ಗಬ್ಬ ನರಕತ್ತಾನೆ ಅಪ್ಪ ಯಾಕ?
ಬಾಳ್ ನಾರಾಕತ್ತದಪ್ಪ ಇದು
ಏ,
ತುರ್ನೂರಾಗ.
ನಾವ್ ನರಂಗಿಲ್ಲ, ನಾರೋಗ್ಯ ಸೀನ್ ನಮ್ ಕಡೆ ಇಲ್ಲ.
ಅದಕ್ಕ ಚಿಂಗ್ ಚಿಂಗ್ ನಾರಾಕತೈತಿ.
ಹೇರ್ಪಿನ್ ಅದಾವೇನ್ರಿ?
ಸೇಂಟ್ ಸೇನ್ ಹೊಡ್ಕೊಂಡ್ ಬಂದಿಲ್ಲ, ಅದಕ್ಕ ಏನೋ ನೀನ್.
ಎಲ್ಲ ಬೌದ ಈಕಿ ಕಡೆ ಬೌವ.
ಹಾ ಬಾ, ನಾನು ಮರಕದಿಲ್ಲ ಅದಕ್ಕ.
ಆ ಮರಕ್ ಹೋಗು ನಡಿ, ಇಬ್ರು ಕೊಡಿಯ ಜಾತ್ರ್ಯಾಗ
ನೀ ಹೋಗ್ ಖಾಲಿ ಇದ್ರ ನಾ ಖಾಲಿ ಇಲ್ಲ.
ನಡಿ. ನಿನಗೂ ಪಗಾರ ಆಕತಿ, ನನಗೂ ಪಗಾರ ಆಕತಿ.
ನಂಗೆ ಸಾಕು, ಇದ ಪಗರ್ ಸಾಕು ನನಗ, ನಂಗೆ ಅದ ಪಗರ್ ಬೇಡ.
ನಿನ್ನ ನೋಡ್ರ ಸಾಕ, ಎಲ್ಲಾ ಹುಡುಗರು ಹತ್ತಕ್ಕಿಂತ ಹತ್ತು ಜಾಸ್ತಿನ ಕೊಡ್ತಾವ ಬೌವ.
ಯಾವ ಕೊಡ್ತಾನ ನಾನು ನೋಡಿದ್ರ
ರಾಗಡ ತುರ್ನೂರ್ ಹುಡುಗರ್ದು ಸಿಕ್ಕಾ ಬಿಡವಾರ.
ಕೊಡ್ತೀರ ಯಪ್ಪ? ನಿಮ್ ನಿಮ್ ಲವರಿ ಕೊಡ್ರಿ ಅಪ್ಪ. ಮತ್ತ ಆಮೇಲೆ ನನ್ನ ಹೆಸರು ಹೊಯ್ಕೊಂಡ್ರ ಅವ್ರ ಹೋರಿ, ಅವ್ರಿಗೆ ಕೊಡೋರು ನನಗೇನ ಕೊಡ್ತೀರ ಬಂದು? ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟಿ ಪುರ ಹದಗೆಟ್ಟಿ. ದಿನಕ್ಕೊಂದ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟಿ ಪುರ ಹದಗೆಟ್ಟಿ, ಬರಗೆಟ್ಟಿ ಪುರ ಹದಗೆಟ್ಟಿ.
ನಿಂದಿರುವುದು ಮುರಬಟ್ಟ, ಅದಕ್ಕಾಗಿ ತ್ರಾಸ ಎಷ್ಟ. ನಿಂದಿರೋದು ಮುರಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತತ್ತಿ ಓತಲ್ಲ ನಂದ ನಟನ ಬಟ್ಟ, ಒತ್ತತ್ತಿ ಓತಲ್ಲ ನಂದ ನಟನ ಬಟ್ಟ.
ನನಗಾದ ಮೋಸ ನಿನಗಾಗಬೇಕ ನೀ ಸಾಯುವುದರಾಗ, ಹಣದಾಸಕ್ಕಾಗಿ ಅದನಾಗ ಬಿದ್ದಿ ನನ್ನ ಕಳುಬಳ್ಳ್ಯಾಗ. ಜಿತ ಮಾಡಿರು ಉಡತೀನ ನಿನ್ನ ನೆಳ್ಳಾಗ, ನೌಕರಿ ಇಲ್ಲಂತ ಗೆಳೆಯ ಕೊಡದಿಲ್ಲ ಭಗವಂತ, ನೌಕರಿ ಇಲ್ಲಂತ ಗೆಳೆಯ ಕೊಡದಿಲ್ಲ ಭಗವಂತ. ನನಗಾದ ಮೋಸ ನಿನಗಾಗಬೇಕ ನೀ ಸಾಯುವುದರಾಗ, ಹಣದಾಸೆಗಾಗಿ ಹತನಾಗ ಬಿದ್ದಿ ನನ್ನ ಕಳುಬಳ್ಳ್ಯಾಗ. ಚಿತ ಮಾಡಿರು ಉಡತೀನ ನಿನ್ನ ನೆಳ್ಳಾಗ.
ಅದಗಟ್ಟ ಹೋಗೈತೆ ಜೀವನ, ಪುಣ ಮಾಡವಲ್ಯೋ ನಿನ್ನವನ. ಯಾಕಾರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ.
ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನಾನೇ ನಿನ್ನಾನೆ ಒಂದೇನೆ ಇಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಇಂದು, ನನ್ನಾನೆ ನಿನ್ನಾನೆ ಒಂದೇನೆ ಇಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಇಂದು. ಮುಚ್ಚಿ ಇಟ್ಟ ಮಾತು ಹೇಳು ನೀ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ.
ಹೌದ್.
ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ. ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಹಂದಿ ಹಿಡಿತೀರೇನ್ರಿ?
ಆ?
ಹಂದಿ ಹಿಡಿತೀರೇನ್ರಿ?
ಅಂದಿಡ್ಯಾಕ ನಮ್ಮ ಮುಸುಳ್ರಲ್ಲಪ್ಪ.
ಹಾಳಿ ಆರ್ಸಾಕ್.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಹರೆಂದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನೋ ಟೆನ್ಷನ್ನ, ಹರೆಂದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನೋ ಟೆನ್ಷನ್ನ.
ತಂಡಿ ಬಾಳ ಹತ್ತೈತಿ ತಡಿ ತಡಿ, ಬೆಡ್ರೂಮ್ನ್ಯಾಗ ಹೇಳ್ತೀನಿ ನಡಿ ನಡಿ. ತಂಡಿ ಬಾಳ ಹತ್ತೈತಿ ತಡಿ ತಡಿ, ಬೆಡ್ರೂಮ್ನ್ಯಾಗ ಹೇಳ್ತೀನಿ ನಡಿ ನಡಿ ಹಿಂಗ್ಯಾಕ ಮಾಡತಿ, ನನ್ಯಾಕ ನೋಡತಿ, ಹಿಂಗ್ಯಾಕ ಮಾಡತಿ, ನನ್ಯಾಕ ನೋಡತಿ. ಮೂಗಕ್ಕೆ ಹುಡ್ಗ
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತೀನಿ ಉಂಡಿ. ಮಾಮ ಎಟ್ಟರ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತೀನಿ ಉಂಡಿ. ಎಟ್ಟರ ಮಾವ ನಿನ್ನ ತಿಂಡಿ.
ಹತ್ತಿಲ್ಲ ತಂಡಿ ತೋರಿಸ್ ನನ್ನ ತಿಂಡಿ, ಈಗಲ ಆಗೋದು ತಿಂಡಿ. ಓ ಬೆಳತನಕ ಬೀಳಲಿಲ್ಲ ನನ್ನ ತಿಂಡಿ.
ಮಸ್ತ್ ಕಾಣತೆ ಹುಡುಗ ಮಸ್ತ್ ಕಾಣತೆ, ಜೀನ್ಸ್ ಪ್ಯಾಂಟ್ ಶರ್ಟಿನ್ಯಾಗ ಮಸ್ತ್ ಕಾಣತೆ. ಮಸ್ತ್ ಕಾಣತೆ ಹುಡುಗ ಮಸ್ತ್ ಕಾಣತೆ, ಜೀನ್ಸ್ ಪ್ಯಾಂಟ್ ಶರ್ಟಿನ್ಯಾಗ ಮಸ್ತ್ ಕಾಣತೆ. ಏನು ಹೇಳಲಿ ನಾನೀಗ ಏನು ಮಾಡಲಿ, ಏನು ಹೇಳಲಿ ನಾನೀಗ ಏನು ಮಾಡಲಿ. ಮಸ್ತ್ ಕಾಣತೆ ಹುಡುಗ ಮಸ್ತ್ ಕಾಣತೆ, ಜೀನ್ಸ್ ಪ್ಯಾಂಟ್ ಶರ್ಟಿನ್ಯಾಗ ಮಸ್ತ್ ಕಾಣತೆ.
ಅಳತಿ ಯಾಕ ಫಸ್ಟ್ ನೈಟ್ ಮಾಡುವಾಗ ತಿಳಿಲಿಲ್ಲೇನ ಮದುವೆ ಆದಾಗ. ಅಳತಿ ಯಾಕ ಫಸ್ಟ್ ನೈಟ್ ಮಾಡುವಾಗ ತಿಳಿಲಿಲ್ಲೇನ ಮದುವೆ ಆದಾಗ.
ಮಾಮ ನಾನು ಹಾಡ್ತೀನಿ ಕೇಳಿ ಈಗ. ಹಾಡ್ಲೆ?
ಆಡ ಆಡ ಎಬ್ಸೆ ಬಿಡ.
ಹೌಸೂರ ನನ್ನೂರ ನಂಬಲಿಲ್ಲ ಹುಡುಗೂರ,
ಕಬ್ಬಿಗೆ ಬರ್ತೀರೇನ್ರಿ?
ಹೌಸೂರ ನನ್ನೂರ ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಚಿಕೊಂಡವ ವಾದನಲ್ಲೋ ಬಲದೂರ, ನಾ ಬಾಳ ಹಚ್ಚಿಕೊಂಡವ ವಾದನಲ್ಲೋ ಬಲದೂರ. ದಾಸಿನ ಪ್ರೀತಿ ದಾಸಿಗಿಲ್ಲದಾತ, ದಾಸಿನ ಪ್ರೀತಿ ದಾಸಿಗಿಲ್ಲದಾತ. ಮನಸ್ಸಿನ್ಯಾಗ ಇಲ್ಲದ ಮನಸ್ಸ ಪ್ರೀತಿಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ್ಸ ಪ್ರೀತಿಯಾಕ ಮಾಡಬೇಕ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ. ಹರೇದ ಹುಡುಗರಿಗೆಲ್ಲ ಗೆಳತಿ ಕೊಟ್ಟಿದ್ದಿ ಟೆನ್ಷನ್ನ.
ಗಡ್ಬಡ್ಸಿ ನಾನ ಗಿರಿಗೆ ಹೊಂಟ್ರ, ಗಡ್ಬಡ್ಸಿ ನಾನ ವ್ಯಾಪಾರಕ್ಕ ಹೊಂಟ್ರ.
ನೋಡ್ತಾನ nataka ಮಾವ ನನ್ನ, ನೋಡ್ತಾನ nataka ಮಾವ, ನೋಡ್ತಾನ nataka ಮಾವ ನನ್ನ, ನೋಡ್ತಾನ nataka ಮಾವ. ಕಮಾವು ಜೈಲ ಉಸಿರ ಜೈಲ, ಕಮಾವು ಜೈಲ ಉಸಿರ ಜೈಲ, ಭಗತೈ ರಿಕ್ಷಾವಲ ಒಟ್ಟು ಮಟ್ಟು ಭಗತೈ ರಿಕ್ಷಾವಲ, ಭಗತೈ ರಿಕ್ಷಾವಲ ಒಟ್ಟು ಮಟ್ಟು ಭಗತೈ ರಿಕ್ಷಾವಲ.
ದಿಲ್ ಕೆ ಬದಲೆ ಸನಂ ದಿಲ್ದಾರ್ ನೆ ದಿಲ್ they ಚುಕೆ, ದಿಲ್ ಕೆ ಬದಲೆ ಸನಂ ದಿಲ್ದಾರ್ ನೆ ದಿಲ್ they ಚುಕೆ, they ಚುಕೆ they ಚುಕೆ ದಿಲ್ದಾರ್ ನೆ ದಿಲ್ they ಚುಕೆ, they ಚುಕೆ they ಚುಕೆ ದಿಲ್ದಾರ್ ನೆ ದಿಲ್ they ಚುಕೆ. ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವಣ ಜಾತರ್ಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವಣ ಜಾತರ್ಯಾಗ, ಪೌಳ್ಯಾಗ ನೇಳತಿದ್ದಿ ಮೂರೊತ್ತು ರಾತರ್ಯಾಗ, ಪೌಳ್ಯಾಗ ನೇಳತಿದ್ದಿ ಮೂರೊತ್ತು ರಾತರ್ಯಾಗ.
ಅಣ್ಣ ಹೋದ್ರ ತಮ್ಮ ಸಿಗುತ್ತ, ನಾನ್ ಡೌಟನ್ನು ಪಡಬ್ಯಾಡ್ರ, ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ. ಅಣ್ಣ ಹೋದ್ರ ತಮ್ಮ ಸಿಗುತ್ತ, ನಾನ್ ಡೌಟನ್ನು ಪಡಬ್ಯಾಡ್ರ, ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ.
ಪೆನ್ ಬೇಕೇನ್ರಿ ಪೆನ್ನ? ಬಾಲ್ ಪೆನ್ನ, ಜಲ್ ಪೆನ್ನ, ಮಸಿ ಪೆನ್ನ, ಕರಿಕಡ್ಡಿ ಪೆನ್ನ, ಮೆತ್ತನ ಪೆನ್ನ, ಕೈಯಾಗ ಹಿಡಿದ್ರ ಜಾರಾಡುವಂತ ಪೆನ್ನ. ಒಮ್ಮೆ ಉಪಯೋಗ ಮಾಡ್ಕೊಂಡ್ ನೋಡ್ರಿ ಮಾವನ ಪೆನ್ನ, ಮತ್ ಮತ್ ಬೇಕನಸ್ತತಿ ಚಿನ್ನ. ಪೆನ್ ಬೇಕೇನ್ರಿ ಪೆನ್ನ?
ಏ ಪ್ಯಾನ್ ಮಾನವ್ರ, ಸ್ವಲ್ಪ ದಾರಿ ಬಿಟ್ಟು ನಿಂದ್ರ, ನಂಗೆ ಲೇಟ್ ಆಗೈತೆ, ನಾ ಕಾಲೇಜ್ಗೆ ಹೋಗ್ಬೇಕು.
ನಿಂದ್ರ ಸುಂದ್ರಿ, ಕಾಲೇಜ್ ಕೊಂಟನಂತೀರಿ, ಪೆನ್ ಇಲ್ದ ಹೆಂಗ್ ಬರ್ತೀರಿ ಸರ್ ಕೊಟ್ ನೋಡ್ಸ. ನಿಂದ ನೋಡ್ರ ನಂದ ಒಂದ ಸವ ನೋಡ್ಕೋತತ್ಲಿ ಹುಡುಗಿ ಹಾರ್ಟ್ ಬೀಟ್ಸ.
ಹೌದ್ ನೋಡ ಹುಡುಗ, ಕಾಲೇಜ್ಗೆ ಹೋಗೋ ಅವಸರನಾಗ ಪೆನ್ನ ಬಿಟ್ಟು ಬಂದಿನಿ, ನಿನ್ ಕಡೆ ಒಂದ್ ಚಲೋ ಪೆನ್ ಇದ್ರ ಕೊಡ್ಲಾ?
ಇನ್ನೊಮ್ಮೆ ಜ
ಆ
ಆ
ಕನ್ನಡಿ ನೋಡು.
ಈಗ ನಾವು ರೂಟಿ ಬಂದ್ ನೋಡ್ರಿ.
ಈಕಿನಾರಿ
ಮೊದಲು ನನ್ನ ಪರಿಚಯ ಹೇಳ್ತೀನಿ ಕೇಳ್ರಿ. ನನ್ನ ಹೆಸರ ಪೆನ್ನ ಮಾರು, ಗಾಣದೆಣ್ಣೆ ಮಾರು ದರ್ಮ್ಯಾ ಅಂತ ಕರಿತಾರ. ಅಂದಂಗ ನಿನ್ನ ಹೆಸರೇನ್ಲೇ ಗಿಡ್ಡಿ?
ಈಕಿನಾರಿ ಈಕಿನಾರಿ
ಗಿಡ್ಡಿ ಅಂದಿ,
ಹಲ್ಲು ಹಚ್ಚಿರೇನ್ರಿ?
ನಿಂದ್ರಾಲಿ ನಂದ್ರಾಲಿ ನೋಡೇ ಬಿಡ್ ನೀವತ್ತ.
ಹಾ ಗಿಡ್ಡಿ ಅನ್ನೋದ್ ಬಿಟ್ಟು ಬೆಕ್ಕದ ಮಗ, ನಾನು ಹಿಂಗ ಒಟ್ ಪಂಚ್ ಕೊಡ್ತೀನಿ.
ಹೌದಲ್ಲೇ ಗಿಡ್ಡಿ, ನೀ ಗಿಡ್ಡಿ ಹೈಟ್ ಅದೇನ ನೀನ?
ಹಲ್ಲು ತೋರಿಸ್ರಿ. ಹಂದಿ ಹಿಡಿತೀರೇನ್ರಿ? ಹಂದಿ ಹಿಡಿತೀರೇನ್ರಿ?
ಇರ್ಲಿ ಬಿಡಪ್ಪ, ನಾ ಗಿಡ್ಡದಿನಿ. ನನ್ನ ಹೆಸರ ಭುಜಂಗ್ ಶೆಟ್ಟಿ, ಅದನ್ನ ಗೊತ್ತನ?
ಹೌದು.
ಅವನ ಮಗಳು ಬಸಂತಿ ಅಂತ.
ಓ ನಮ್ಮ ಭುಜಂಗ್ ಶೆಟ್ಟಿ ಮಾವನ ಮಗಳನ್ನ ನೀನ?
ಏ ನಮ್ಮೂರಾಗ ಯಾರು ಅಪ್ಪ ಕಾಕ ದೊಡ್ಡಪ್ಪ ಅಂದಿಲ್ಲ ನಮ್ಮ ಅಪ್ಪಗ, ಓನ್ಲಿ ಮಾಮ ಮಾಮ ನಮ್ಮ ಅಪ್ಪಗ. ಎಲ್ಲಾರು ಮಾಮ, ಏ ಮಾಮ ಅಂದ್ರ ನಮ್ಮ ಅಪ್ಪಗ. ಹಂಗಂದ್ರ ಮಗಳು ಕೊಡಂಗಿಲ್ಲ ಅವ.
ನೀ ನೋಡಾಕ ಹಂಗದಿಲ್ಲ ಹುಡುಗಿ. ಈ ದರ್ಮ್ಯಾ ಮಾವನ್ ತಿಳಿಬೇಡ ನೀ ಹಗರ, ನಿನ್ನಗೈತ್ಲಿ ಬಾಳ ಪೊಗರ. ನಮ್ಮ ತುರ್ನೂರಾಗ ಅದೀನಿ, ಬಾಳ ಅಂದ್ರ ಬಾಳ ತಿಂಡಿ ಪಗರ್ಲಿ.
ಹಂಗದಿನ ನಾನು ಹೋಗ್ಲಿ ಬಿಡು, ನಂಗೊಂದು ಪೆನ್ ಕೊಡು.
ಬರದ್ರ ಹಂಡ್ರೆಡ್ ಕಂಡ್ರೆ ಮಾಡ್ಸ್ ಹೋಳಾಕ ರೆನಾಡ್ಸ್ ಪೆನ್ ಐತೆ. ಸಾಲ್ ಹಿಡ್ದ ರೈಲ್ ತರ ಬರ್ಯಾಕ ಬಾಲ್ ಪೆನ್ ಐತೆ. ನಿನ್ನಂತ ಕೆಂಪಾಣ ಮಾಲ್ಗಳು ಬರ್ಯಾಕ ನನ್ನಂತಲ್ಲಿ ಕರಿ ಕಡ್ಡಿ ಪೆನ್ ಐತೆ. ಕಿಟಿ ಕಿಟಿ ಮಾಡು ಹುಡುಗ್ಯಾರಿಗೆ ಕಟ ಕಟ ಮಾಡು ಪೆನ್ ಐತೆ. ಅಂದಂಗ ನಿನಗೆ ಯಾವ್ದು ಕೊಡ್ಲಿ ಪೆನ್ನ?
ಭಾರಿ ವೆರೈಟಿ ಅದ ಬಿಡಪ್ಪ ನಿನ್ ಕಡೆ ಪೆನ್ನು.
ಬಸಂತಿ, ಒಮ್ಮೆ ದರ್ಮ್ಯಾನ್ ಪೆನ್ನ ಉಪಯೋಗ ಮಾಡ್ಕೊಂಡ್ ನೋಡ. ಒಮ್ಮೆ ನಾನು ಮುಂದಿನ ಟೋಪಣ ತಗದ ನಿನ್ನ ನೋಟ್ಬುಕ್ನ್ಯಾಗ ಬರ್ಯಾಕ ಸ್ಟಾರ್ಟ್ ಮಾಡಿನಿ ಅಂದ್ರ ನಿನ್ನ ನೋಟ್ಬುಕ್ ಐತ್ಲ, ಇದ ಫುಲ್ ಅಂದ್ರ ಫುಲ್ ತುಂಬಿ ಹೋಗತೆ.
ಅವ್ವ ನನ್ನ ಸುರ್ರ ಗಟ್ಟಿ ಐತಿ ನೋಡ್ಕೊಂಡಿನಿ ಪೆನ್ನಿನ ಕಡ್ಡಿ, ಹಗ್ರ ಅಂತ ತಿಳಿಬಿಡ ಈ ಗೆಡ್ಡಿ, ಮುರಿದ ನಿನ್ ಕೈಯಾಗ ಕೊಡ್ತೀನಿ ನಿನ್ ಕರ್ರಿ ಕಡ್ಡಿ.
ಅಲಾಗಿಡ್ಡಿ ಕೊಟ್ ನೋಡ ನಿನ್ನೊಂದು ಕುರಿ ದಡ್ಡಿ, ಅದ್ರ ಒಳಗ ಮೇಯಾಕ್ ಬಿಡ್ತೀನಿ ನಂದು ಕರಿ ಕಡ್ಡಿ. ಶ್ರಾವಣ ತಂಡ್ಯಾಗ ನಿಂದ ಗಿಂಡಿ ಕನಲ್ ಅನಿಸಿ ಅದ್ರ ಒಳಗ ಆಡ್ತೀನಿ ನಾನ ಕಬಡ್ಡಿ.
ಹೋಗ್ಲಿ ಬಿಡು ದೋಸ್ತ್, ನನಗೊಂದ್ ಚಲೋದು ನನಗ್ ಸೆಟ್ ಆಗುವಂತದ್ ಒಂದ್ ಪೆನ್ ಕೊಡು.
ನಿನ್ನಂತ ಸ್ವಾದ್ರ ಸೊಸಿಗಂತ ನಾನ ಸ್ಪೆಷಲ್ ರೆಡಿ ಮಾಡಿದ್ದ ಮಸಿ ಪೆನ್ ಐತೆ.
ನನಗ
ಹಸಿ ಮೈಯಾಗಿ ದುಡಿಗೆ ಮಾವನ ಪೆನ್ ಹಂಗ ಮುಟ್ಟಿರ್ ಸಾಕ, ಮೈಯೆಲ್ಲ ಖುಷಿ ಆಕತ್ಲಿ ಹುಡುಗಿ, ಮೈಯೆಲ್ಲ ಖುಷಿ ಆಕತೆ.
ನನಗ ಮಸಿ ಪೆನ್ ಬ್ಯಾಡ, ಬರೀ ಸೋರ್ದತ್ತದ ಬುಕ್ನ್ಯಾಗ
ಕಬ್ಬಿನ ಡ್ಯಾನ್ಸ್.
ನಿನಗ ಸೋರುದಂದ್ರ ಆಗ್ ಬರಂಗಿಲ್ಲ ಏನ?
ಒಟ್ಟಾಗಿ ಬರಂಗಿಲ್ಲ ನನಗೆ ಸೋರದಂದ್ರ.
ಸೋರುದ್ರಾಗ ಇರ್ತೈತ್ಲಿ ಹುಡುಗಿ ಮಜಾ. ರವ್ಯಾರ್ ನಿಮ್ ಕಾಲೇಜ್ ಐತಿ ರಜಾ, ಮೂಡಿಸ್ತೀನ್ಲೇ ನಿನ್ನ ತೆಲಿಗಿ ಪ್ರೀತಿಯ ರೋಜಾ. ನನ್ನ ಮನಸ್ಸು ಐತ್ ಗೆಳತಿ ಬಾಳ ತಾಜಾ, ನೀನೇ ರಾಣಿ ನಾನೇ ನಿನ್ನ ಹೃದಯದ ರಾಜ.
ಹಂಗಾರ ಇದವ್ರೊಬ್ರೆ ಮೈ ಜುಮ್ ಜುಮ್ ಅನ್ನೋಂಗೊಂದ್ ಹೊಡಿಯಲ್ಲ.
ಹೊಡಿಯ ಅವನವನ್ ಗೀಚ್ ಗಿಲಿಗಿಲಿ.
ಯಬಸ್ ಯಬಸ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾಗ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ.
ಅರೆ ಗಿಚ್ಚ ಗಿಲಿಗಿಲಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬಾ ಓಡಾಡಿ ಅಳತಿದ್ದಿ ನಾನು ನಿನ್ನ ಕಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗಿ ಏನಂತ. ಹೌದಲ್ಲಿ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲಿ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನನೆ ನನದೆ ನೀನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಗೊಡಿಸಿದ ಮಲ್ಲಿಗೆ ಗೋಕಾಕ ಪಾರ್ಕ ತಿರುಗಿದ್ದು ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಪಾಸ್ಪುಟ ಜ್ಯೂಸು ರಸ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದನೆಲ್ಲ ಹಂಗತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಟ್ಯಾಗ ಏನು ಬಟ ಬಟ ಗಳಗಳ ಅಳತೀನ. ರಾತ್ರಿ ಬೆಳಗನ ನಿನ್ನ ಚಿಂತಾಗ ಬರವಲ್ಲೋ ನಿದ್ದಿ. ಹೇಳ ಹುಡುಗಿ ನನ್ನನೆ ನನದು ನೀನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಸಾಲಿಗೆ ತುಂಬಾ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗಿ ಏನಂತ. ಹೌದಲ್ಲಿ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಲಾ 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 ಲಾ.
ಹಾಚೆ ನಿನ್ನ ಅವನ ಹಾಚೆ ಅವನ ಹಾಚೆ ಇದ್ರ ಅವನು ಬೆದನಾಗಿ ಹುಟ್ಟಿದ್ದ ಬದಗನ ಬಂದ್ ನನ್ನ ಕಚ್ಚಿಗೆ ಬಾಯಾಗಕ್ ನಿಂತತ್ರಿ.
ಕಬ್ಬಿನ ಡ್ಯಾನ್ಸ್.
ಇವ್ನು ಅವ್ನು ಏನ್ ನನ್ನ ಕಿಸೆದ ಮಾರಿಗೋಲ್ಡ್ ಬಿಸ್ಕೆಟ್ ಇಟ್ಕೊಂಡ ಅನ್ನೋಂಗ. ಏ ಕಂಡರ ಕಂಡಿಲ್ವ ನಿಮ್ಮ ಅವನ? ಆಚೆ ನಿನ್ನ ಅವನ ಯಾರಪ್ಪ ಇವ್ರು? ತಂಡ್ಯಾಗಿ ನಮ್ಮನಿ ತೆಕ್ಕಿ ಬಡ್ಕೊಂಡ್ ನಿಂತಾರಲ್ಲ.
ಏ ಆ ಕಡೆ ಹೋಗ್ರು ಮಾರಣ, ಒಂದ್ ಐದ್ ನಿಮಿಷ ಈ ಭಿಕ್ಷುಕ್ರನ್ ಕಾಟ್ ನನಗ ತಗೋ ಇದನ್ನ ಮೊದಲ ಕಾಟ್ ನನಗ ಇಲ್ಲಿ ಕಂಬೈನ್ ಸ್ಟಡಿ ಮಾಡಕತ್ತಿದ ಕಾಣುವಲ್ತ್ ನಲೆ ನಿನಗ.
ಹಾ ಏ ನಿಮ್ಮವ್ರ ಕಂಬೈನ್ ಸ್ಟಡಿ ಮಾಡಾಕತ್ತಿರು ಏನ ದಾರ್ಯಾಗ ಯಾರು ಇಲ್ಲ ಅಂತೇಳಿ ಕಬಡ್ಡಿ ಆಡಾಕತ್ತಿರು ಮಂಗ್ಯಾನ ಮಕ್ಕಳ. ಕಾಲ ಕೆಟ್ಟ ಹೋದ್ರಿ, ಕಾಲ ಕೆಟ್ಟ ಹೋತಿ, ಅದು ನಿಮಗಂತೂ ತಿಳಿದಿದ್ದ ಐತಿ.
ಬೆನ್ನಿಗ್ ಬಿದ್ದ ಬೇತಾಂಗತಿ ಯಾಕೆ ಕಡಕತ್ತೀವ್ ಮಾರ್ಯಾಣ ನಮನ. ಒಂದ್ ಐದ್ ನಿಮಿಷ ಅತ್ತಾಗ ಅತ್ತಾಗ ರೋಗ ಮಸ್ತ್ ಪೀಸ್ ಸಿಕ್ಕತಿ, ಸುಸ್ತಾಗೋ ಮಟ ಬಿಡು ಮಗನ ಅಲ್ಲ ನಾನ.
ಐದ ಐದು ನಿಮಿಷನಾಗ ಕೆಲಸ ಮುಗಿಸ್ಕೊಂಡ್ ಜಿಗತಾ ಕೊಡು ಮಗ ಇದ್ದಂಗ ಕಾಣ್ತೀನಿ. ಇವು ಏನ್ ಉಪಯೋಗ ಇಲ್ರಿ. ಅಲ್ಲಿ ನಿಂತಾಳಾಕಿ ದುರ್ಗೌಣ ಮಾರಾಕಿ ಮೊದಲ ಅವ್ರ ಅಪ್ಪಗ ತಗೋಬೇಕ, ಮಗಳನ್ನ ಹೆಂಗ ಬಳಸ್ಬೇಕು ಅನ್ನೋ ಗೊತ್ತಿಲ್ಲ ಬದಮಾಸಗ.
ಯಾರವ ಬಾಳ್ ಮಾತಾಡಕತ್ತಾನಲ್ಲ? ಯಪ್ಪ ಭುಜಂಗ್ ಮಾವ ನೀ
ನಿಮ್ ಜೊತೆ ಕಪ್ ನಿಮ್ ಜೊತೆ ಕಪ್ಪಿ ತಿನ್ಬೇಕು.
ಬಾಲೇ ಬಾ, ಬಾಲೇ ಬಾ, ಅಮರ್ಕೋ ಬಾ. ಮಾವದ ಗುಣಿ ಇಂತಾದೈತಿ ಇಟ್ಕೋ ಬಾ.
ಬ್ಯಾಡ ಮಾವ, ಇಲ್ಲೇ ಮಸ್ತ್ ಸಿಕ್ಕತ್ ಮೆತ್ತಂದ ನೀನ್ ತಗೊಂಡ್ ನೀನೇ ಇಟ್ಕೋ,
ಆಕಿನ್ನ ಕೊಡುದಿಲ್ಲ ಅಲ್ಪ ನಿನಗ, ಆಕಿನ್ನ ಬ್ಯಾರೆದ್ರ ಕೊಡ್ತು, ನಿನಗ ಕೊಡುಲ್ಲ.
ಕೊಟ್ ನೋಡೊಂದ್ಸಲ.
ಆ ಹೌದು ಧರ್ಮ್ಯ, ಯಾರ್ಲೇಕಿ ಮಸ್ತ್ ಫಿಗರ್ನ ಪಟಾಯಿಸಿಯಲ್ಲ.
ಯಪ್ಪ,
ಓ ಮಗಳ,
ನಾ ನಿನ್ನ ಮಗಳು ಯಪ್ಪ.
ಅಯ್ಯೋ ನಿನ್ನ ಅವನ ಕಂಜಲ್ವ ನಿಮ್ಮ ಅವ್ರ ಕೈಯಾಗ.
ಯಪ್ಪ, ಪೀಡ್ಸ್ ಬಂದತ್ತಂತೇಳಿ ಕೊಟ್ಟು ಯಪ್ಪ.
ಓ ಕೊಡ್ತೀವ ಕೊಡ್ತೀವಿ, ಕೈಯಾಗ ಛತ್ರಿನೂ ಕೊಡ್ತೀವಿ. ಇನ್ನೊಂದು ಒಂಬತ್ತು ತಿಂಗಳ ಕಾದ್ನಂದ್ರ ಕೈಯಾಗ ಒಂದು ಕೂಸುನೂ ಕೊಡ್ತೀವಿ. ತಗೋರಿ ನಿಮ್ಮವ್ರು
ತೋರ್ ಕುರ್ಕುರ್ ತಿನ್ರಿ, ಸಣ್ಣ ಹುಡುಗರು ತಿನ್ಬಾರ್ದು ಇವನ್ನೆಲ್ಲ.
ಅಲ್ವೇ? ಏ ಕೊಡ್ತೀವ ಕೊಡ್ತೀವಿ, ಕೈಯಾಗ ಛತ್ರಿನೂ ಕೊಡ್ತೀವಿ. ಇನ್ನೊಂದು ಒಂಬತ್ತು ತಿಂಗಳ ಕಾದ್ನಂದ್ರ ಕೈಯಾಗ ಒಂದು ಕೂಸುನೂ ಕೊಡ್ತೀವಿ. ನಡಿಯುವ ನಿನ್ನ ಅವನು ಮನಿಗೆ ನಡಿ ಇನ್ನ.
ನಾ ಏನು ಸಣ್ಣಕ್ಕೆ.
ತಪ್ಪ ತಿಳ್ಕೊಬೇಡ ಮಾವ, ನಾನು ನಿನ್ನ ಮಗಳು ಅದೀವಲ್ಲ, ಬಾಳ ಅಂದ್ರ ಬಾಳ ಕ್ಲೋಸ್ ಫ್ರೆಂಡ್ಸ್ ಇದ್ದಂಗ ಅದೀವಿ.
ಹಾ ಕ್ಲೋಸ್ ಫ್ರೆಂಡ್ಸ್ ಅಂತ ಹೇಳಿ ಫ್ರೀ it ಸಿಕ್ಕರೆ ಸಾಕು, ಸಿಕ್ಸ್ ಹೊಡಿ ಮಂಗ್ಯಾನ ಮಗಾಣಿ ಅಂತದ್ರಾಗ. ಲೇ ಮಂಗ್ಯಾನ ಮಗನ ಧರ್ಮ್ಯ, ಇನ್ನೊಂದು ಸಲ ನನ್ನ ಮಗಳ ತಂಟೆಯಾಗ ಬಂದೆ ಅಂದ್ರೆ ನೀನು ನಾವು ಕತ್ತಿನ ಬೇರೆ ಐತಿ ಇನ್ನ.
ನಿನ್ನ ಕತಿನ ಬ್ಯಾರೆ ಐತಿ, ನಿನ್ನ ಅವನು ನಿನ್ನ ಮಾತು. ಇರ್ಲಿ ಬಿಡುವ ಮಗಳ, ಇರ್ಲಿ ಬಿಡುವ ಮಗಳ.
ಸಮಾಧಾನ ತಗೋ, ಏನ್ ರೊಚ್ಚ ಕೇಳ್ಬೇಡ, ಮುಂದೆ ಯಾರು ಕುಂತಿರಕ್ಕಿಲ್ಲ.
ಅದಾರು ಅದಾರು.
ಕುಂತಾರ್ನು? ಹ್ಞೂ, ಅದಕ್ಕ ಏನು ಜೋಶ್ ಇದ್ದ ನಮ್ಮ ಅಪ್ಪ.
ಹಾ, ನಮ್ಮ ಹಳೆ ಮಾಲ್ಗಳು ಇರಬೇಕಲ್ಲ ಮತ್ತವ್ರು.
ಎಲ್ಲದಲ್ಲಿಯಪ್ಪ ಬಿಡ್ರು, ಹಳೆವರ ಬಿಡ್ರಿ, ಓಲೆ ತಪ್ಪ ತಣ್ಣಗಿರ್ತಾವ.
ಈಗ ಅದೆಲ್ಲ ಬಿಡು, ಸೀದಾ ಮಣಿಗ್ ನಡಿಯೋ ನಿನ್ನ ಮಣಿ ನಡಿ.
ಹೋಗೋಣ.
ಮಣಿ ಮುಂದೆ ಬುಟ್ಟಿ ಗಡ್ಲೆ ಬಾಂಡೆ ತುಂಬಿಟ್ಟು ನೀವು ತಿಕ್ಕ ನಡಿ ಅವನ ನಡಿಯೋ ನಿನ್ನ ಅವನು ಮಣಿ ನಡಿ.
ನಾ ಅಂದ್ರ ಯಾರು? ನಿನ್ನ ಮಗಳಿದ್ರೆ ಮುಸುರು ತಿಕ್ಕಸ್ತೆ.
ಆ ಹೌದು ಹತ್ತುತ್ತೇನೆ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ಜನ್ಮದ ವರವೋ ಏನೋ ಎಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಇಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಇಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ದೇವ ತಂದ ಬರವು ಎಂದು ನಾನು ಕಾಣೆನು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ಹೋಗೋಣ ಬಾ.
ಮಗಳ
ಏ ಬಸತ್ತಿ,
ಏನ?
ಟೈಮ್ ಬಾಳ ಆತಿವ.
ಹೋಗೋದ್ರಾಗ ಒಂದಿಟ್ಟ ಮನಸ್ ತಂಪ್ ಮಾಡ್ಲ ಒಂದಿಟ್ಟ.
ಯಾವಳ ಮಗಳ ಹೇಳಿ ಮತ್ತ ನನ್ನ ಮಗಳು ಹೋಗಿ ಕರ್ಕೊಂಡು ಹೋಗೋ ಟೈಮ್ ಆಗೈತಿ.
ಒಂದಳ ಒಂದ ಒಂದಿಟ್ಟ.
ಬೇಡ ಬೇಡ ಅವ್ವ ಬೇಡ, ಇವ್ರ ಜೋಡಿ ನಿಂದ್ರ ಬೇಡ, ಹೋಗು ನಡಿ.
ಯಾಕ ಅರ್ಧ ಹನ್ನೆರಡು ಆಕದಂತ ಓದಿನ.